ಸುಡುಗಾಡು ಸಿದ್ದರ ದಶಕಗಳ ಹೋರಾಟಕ್ಕೆ ಮುಕ್ತಿ ನೀಡಿದ ಶಾಸಕ ಎನ್ ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ತಾಲೂಕಿನ ರಾಯಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂದು ವ್ಯಾಸರಹಟ್ಟಿ ಪದಿನಾನ್ ದೇವರಹಟ್ಟಿಯ ಕಂದಾಯ ಗ್ರಾಮ ನಿವೇಶನ ಮಂಜೂರಾತಿ ಪ್ರಮಾಣ ಪತ್ರ, ಈ ಸ್ವತ್ತು ಹಾಗೂ ಸುಡುಗಾಡು ಸಿದ್ದರ ನಿವೇಶನ ಹಕ್ಕುಪತ್ರವನ್ನು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣರವರು ವಿತರಿಸುವ ಮೂಲಕ ಸುಡುಗಾಡು ಸಿದ್ಧರು ದಶಕಗಳಿಂದ ನಿವೇಶನ ಹಕ್ಕುಪತ್ರಕ್ಕಾಗಿ ನಡೀತಾ ಇದ್ದಂತಹ ಹೋರಾಟಕ್ಕೆ ಮುಕ್ತಿಯನ್ನ ನೀಡಿದ್ದಾರೆ. ಜೊತೆಗೆ ಸುಡುಗಾಡು ಸಿದ್ದರ ಕಾಲೋನಿಯಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಶಾಸಕರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಪಾಲಯ್ಯ ಬಿನ್ ದಾಸರ್ ಪಾಪಯ್ಯ.
ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಟಿ ಜಗದೀಶ್, ತಾಲೂಕು ಪಂಚಾಯಿತಿ ಇಒ ಹನುಮಂತಪ್ಪ, ವಸತಿ ಅಧಿಕಾರಿ ಶಿವಕುಮಾರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಕರಿಬಸಮ್ಮ ಧನಂಜಯ್, ಉಪಾಧ್ಯಕ್ಷರಾದ ಡಿ ಬೋರಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೈಡಿ ಕುಮಾರಸ್ವಾಮಿ ಹಾಗೂ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಒಂದು ನೂರ್ ಹುಲ್, ಗ್ರಾಮದ ಮುಖಂಡರುಗಳು, ಸಾರ್ವಜನಿಕರು, ಫಲಾನುಭವಿಗಳು ಹಾಜರಿದ್ದರು.
ಈಗಿನ ಕಾಲದ ಜೀವನವನ್ನು ನಡೆಸಲು ಅವಶ್ಯಕವಾಗಿರುವಂತಹ ಈ ಸೊತ್ತುಗಳು, ಆ ಸೌಲಭ್ಯತೆಯಿಂದ ತಮ್ಮ ಜೀವನದ ಉತ್ತಮ ಗುಣಮಟ್ಟವನ್ನು ನೆರವೇರಿಸ್ಕೋಬೇಕಾಗುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರ ಚಾಲನೆಯನ್ನು ನೀಡಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಎರಡು ಗ್ರಾಮಗಳನ್ನು ಆಯ್ಕೆ ಮಾಡಿ.
ಈ ಒಂದು ಕಾರ್ಯಕ್ರಮದಲ್ಲಿ.
ಪಾಲಯ್ಯ ಬಿನ್ ದಾಸರ್ ಪಾಪಯ್ಯ.
ಕಾರಣ. ಹೀಗಾಗಿ ಮತ್ತೊಮ್ಮೆ ನಾನು ಆ ತಾಯಿ ಆಶೀರ್ವಾದವನ್ನು ಪಡೆದು ಇವತ್ತು ಬಂದು ಎಲ್ಲಿ ಕಳ್ಕೊಂಡಿದ್ವಿ ಅಲ್ಲೇನೆ ಹುಡುಕ್ಬೇಕು ಅಂತ ಹೇಳ್ತಾರೆ ಹಿರಿಯರು. ನಾವು ಕಳ್ಕೊಂಡಿದ್ದು ಇಲ್ಲಿಂದ, ಇಲ್ಲಿ ನಮ್ಮ ವಸ್ತು ಏನು ಕಳ್ಕೊಂಡಿದ್ದು ಆ ವಸ್ತು ಸಿಗಬೇಕಾದ್ದು ಮತ್ತೆ ಇಲ್ಲಿಂದನೇ ಆಗ್ಬೇಕು. ಅದಕ್ಕೋಸ್ಕರ ನೀವು ಪ್ರಾರಂಭಿಕವಾಗಿ ಕಾರ್ಯಕ್ರಮ ನಾವು ಮಾಡಿದ್ವಿ. ಬಹಳ ಸಂತೋಷ ನನಗೆ. ಹಿಂದೆ ಮಲ್ಲಯ್ಯನವರು ಇದ್ದಾಗೆ ನಮ್ಮ ಬೋಸಯ್ಯನವರು, ಆಮೇಲೆ ನಮ್ಮ ಜನನಾಯಕರು ಅಂತೇಳಿ ನಮ್ಮ ಸ್ನೇಹಿತರೊಬ್ಬರಿದ್ರು ಕೆರೆಗಳಹಳ್ಳಿಯವರು, ಅವರು ಯಾವತ್ತೂ ಕೂಡ ಬಹಳ ಸ್ನೇಹಿತರು ಮಲ್ಲಯ್ಯನವರು, ನಮ್ಮ ಜನನಾಯಕರು. ಆಮೇಲೆ ಈ ಬೋಸಯ್ಯನವರಿದ್ದರು ಯಜಮಾನರು, ಅವರೆಲ್ಲ ಕೂಡ ತುಂಬಾ ಚಿರಪರಿಚಿತರು ನಮಗೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಗೌರವ ನನ್ನ ಮೇಲೇನು ಮತ್ತೆ ನಮ್ಮ ಅಣ್ಣ ಎನ್ ವೈ ಹನುಮಂತಪ್ಪರ ಜಡ್ಜ್ ಅವ್ರ ಮೇಲೇನು, ನಮ್ಮ ತಾಯಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಹಿಂದೆ ಆ ಒಂದು ಈ ಭಾಗದಿಂದನೇ ದೊಡ್ಡ ಆಶೀರ್ವಾದ ಪಡೆದ್ಬಿಟ್ಟು ಅವ್ರು ಜಿಲ್ಲಾ ಪಂಚಾಯತ್ ತಾಲೂಕಿನಲ್ಲಿ ಆಗಿದ್ರು. ಇವರೆಲ್ಲರ ಆಶೀರ್ವಾದ ಬಲದಿಂದ ಇವತ್ತು ನಾವು ಇಡೀ ಮನೆತನನೇ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಕೂಡ ರಾಜಕೀಯವಾಗಿ ಬೆಳೀತಾ ಬಂದ್ವಿ ನಾವು. ಅದಕ್ಕೋಸ್ಕರ ನಾನು ಈ ಊರ್ನ ಈ ಊರಿನ ಜನನ ಯಾವತ್ತೂ ಮರೆಯೋದಿಲ್ಲ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ಬಹಳ ಅಮಾಯಕರು, ಯಾವ ರೀತಿ ಹೇಳ್ತಾರೋ ಆ ರೀತಿ ನಡ್ಕೊಂಡು ಹೋಗ್ತಕ್ಕಂಥ ಜನ. ನಿಮಗೆ ಗೊತ್ತಿರ್ತಕ್ಕಂಥದ್ದು ಕಾಂಗ್ರೆಸ್. ಕಾಂಗ್ರೆಸ್ ಹಿಂದಿನಿಂದ ಬಡ ಜನದ ಹತ್ರ ಇದ್ದು ಬಡ ಜನಕ್ಕೋಸ್ಕರ ದುಡಿತಕ್ಕಂಥ ಒಂದು ಪಕ್ಷ ಅಂತೇಳಿ ಎಲ್ಲರಿಗೂ ಗೊತ್ತದು. ಹಿಂದೆ ಇಂದಿರಾ ಗಾಂಧಿ ಅವರು ಕೂಡ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಅವ್ರು ಎಷ್ಟೆಲ್ಲ ನಮಗೆ ಸಹಾಯ ಮಾಡಿದ್ರು. ಆ ಸಹಾಯ ತಗೊಂಡಿರ್ತಕ್ಕಂಥ ಜನಗಳಿಗೆ ಹಿಂದ್ಲವ್ರಿಗೆ ಗೊತ್ತಾಗುತ್ತೆ, ಈಗಿನ ಜನಕ್ಕೆ ಅದು ಅರ್ಥವಾಗ್ತಾ ಇಲ್ಲ. ಹೀಗಾಗಿ ಇವತ್ತು ಕೂಡ ನಾವು ಮಾನ್ಯ ಸಿದ್ದರಾಮಯ್ಯನವರು.